ಹೋರಾಟ, ಯಾತಕ್ಕಾಗಿ ಹೋರಾಟ?
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡಿ ಮತ ಹಾಕಿದ ಆರೋಪ. ಹಾಲು ಉತ್ಪಾದಕರಿಂದ ಡೇರಿಗೆ ಹಾಲು ಹಾಕಿಸಿಕೊಳ್ಳಲು ನಿರಾಕರಣೆ ಆರೋಪ. ಹಾಲು ಉತ್ಪಾದಕರಿಂದ ಹಾಲಿನ ಕ್ಯಾನ್ಗಳನ್ನು ಹಿಡಿದು ಪ್ರತಿಭಟನೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ಹಾಲು ತುಂಬಿದ ಕ್ಯಾನ್ಗಳನ್ನು ಹಿಡಿದು ಪ್ರತಿಭಟನೆ. ಹಾಸನ ತಾಲೂಕಿನ ದುದ್ದ ಹೋಬಳಿ ಸೋಮನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜು, ಯೋಗಣ್ಣ, ಪರಮೇಶ ಹಾಗೂ ಇತರರ ವಿರುದ್ಧ ಆರೋಪ.
ರೈತರಿಗೆ ಅನ್ಯಾಯ ಮಾಡಿದಂತ ನಾಗರಾಜನಿಗೆ.
ಈಗ ಮೇಡಮ್, ಮನವಿ ಏನಂದ್ರೆ, ಹಾಸನ ತಾಲೂಕು ದುದ್ದ ಹೋಬಳಿ ಸೋಮನಹಳ್ಳಿ ಗ್ರಾಮ, ಹೊಳೆನರಸೀಪುರ ತಾಲೂಕು ಸೋಮನಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ಹಾಲನ್ನು ಸರಬರಾಜು ಮಾಡುತ್ತಿದ್ದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಕೊಡಿಸಿದ್ದರಿಂದ ಹತಾಶೆಗೊಂಡು ಗ್ರಾಮದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜು ಅವರು, ಅವರ ಬೆಂಬಲಿಗರಾದ ಯೋಗಣ್ಣ, ಪರಮೇಶ, ಜಯಣ್ಣ, ರಮೇಶ ಹಾಗೂ ಮಧು ಮತ್ತು ಇತರರು ಸಂಘಕ್ಕೆ ಹಾಲು ಹಾಕಲು ಹೋದಾಗ ನಮ್ಮಗಳ ಮೇಲೆ ದೌರ್ಜನ್ಯ ಎಸಗಿ ದೈಹಿಕವಾಗಿ ಹಲ್ಲೆ ಮಾಡಿ ನಿಮ್ಮ ಹಾಲನ್ನು ಡೈರಿಗೆ ಹಾಕಿಸುವುದಿಲ್ಲ ಎಂದು ಡೈರಿಯಿಂದ ಒಡೆದು ತಳ್ಳಿದ್ದು, ನಾವುಗಳು ಸಂಘದ ಕಾರ್ಯದರ್ಶಿಯಾದ ನವೀನ್ ರವರನ್ನು ಪ್ರಶ್ನಿಸಲಾಗಿ ಆತ ಉಡಾಫೆಯಿಂದ ವರ್ತಿಸಿ ನೀವೆಲ್ಲ ಕಾಂಗ್ರೆಸ್ ಬೆಂಬಲಿಗರು, ನಿಮ್ಮ ಹಾಲನ್ನು ಸಂಘಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದು ತಿರಸ್ಕರಿಸಿರುತ್ತಾರೆ. ಆದುದರಿಂದ ತಾವುಗಳು ದಯಮಾಡಿ ಮೇಲ್ಕಂಡ ಸೋಮನಹಳ್ಳಿ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯನ್ನು ಅಮಾನತಿನಲ್ಲಿಟ್ಟು ಸೂಪರ್ಸೈಡ್ ಮಾಡಿ ಆಡಳಿತ ಆಡಳಿತಾಧಿಕಾರಿಗಳನ್ನು ನೇಮಿಸಿ ನಾವು ತಾವುಗಳು ನಾವುಗಳು ಸಂಘಕ್ಕೆ ಹಾಲು ಸರಬರಾಜು ಮಾಡಲು ಅನುವು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಇದು ನಿರಂತರವಾಗಿ ಪ್ರತಿ ಚುನಾವಣೆಯಲ್ಲೂ ನಮ್ಮ ಹೊಳೆನರಸೀಪುರ ಕ್ಷೇತ್ರದಲ್ಲಿ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಅಧಿಕಾರಿಗಳ ಗಮನಕ್ಕಿರುತ್ತೆ.
ಪ್ರತಿ ಎಲೆಕ್ಷನ್ ಇದೆ. ಕಾರಣವು ಇಲ್ಲಿ ಇಲ್ಲಿ
ದಯವಿಟ್ಟು ಆ ಸಂಘನ ಸೂಪರ್ಸೀಡ್ ಮಾಡಿ ಆಡಳಿತ ಮಂಡಳಿಯ ಆಡಳಿತ ಮಂಡಳಿನ ಅಮಾನತ್ನಲ್ಲಿಟ್ಟು ಆ ಆಡಳಿತಾಧಿಕಾರಿ ಎಲ್ಲಾ ರೈತರುಗಳು ಕೂಡ ಪಾಪ ಹಾಲನ್ನೇ ನಂಬ್ಕೊಂಡು ಅವರು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ ಎಲ್ಲಾ ಕಡೆ ಇವತ್ತು.
ಒಂದು ರವೀಶ್ಗೆ ಹೊರದೇ ಬಿಟ್ರು ಕೊಡಾಕೆಂದು ದೊಡ್ಡ ಹಾಕೊಂಡು.